ಇವತ್ತು ತಮ್ಮೆಲ್ರಿಗೂ ತಿಳಿದಿರುವಂಥ ವಿಷಯ, ನೇಕಾರರ ಜೀವನ ಯಾವ ರೀತಿ ಅಸ್ತವ್ಯಸ್ತವಾಗಿದೆ. ಇವತ್ತಿನ ಪತ್ರಿಕೆಗಳಲ್ಲಿ, ಇವತ್ತಿನ ದಿನಪತ್ರಿಕೆ ಎಲ್ಲವನ್ನ ನೋಡಿದಾಗ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರು BY ವಿಜೇಂದ್ರಣ್ಣವರು ರಬಕವಿ ಬನಹಟ್ಟಿ ನಮ್ಮ ಸಿದ್ದು ಸೌದಿಯವರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿರುವಂಥ ನೇಕಾರರ ಸಮಸ್ಯೆಗಳನ್ನ ಆಲಿಸಿ ನಿನ್ನೆ ಎಲ್ಲ ಅದ್ರ ಬಗ್ಗೆನೂ ಹೆಚ್ಚಿನ ಪತ್ರಿಕೆ ದಿನಪತ್ರಿಕೆಗಳಲ್ಲಿ ಇವತ್ತು ಬಂದಿರುವಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ. ನಮ್ಮ ನಾಯಕರು ಈ ರಾಜ್ಯ ಕಂಡಂತ ಅತಿ ಪ್ರಭಾವಿ ಮುಖ್ಯಮಂತ್ರಿಗಳು ಸನ್ಮಾನ್ಯ BS Yediyurappa ಜಿಯವರು ರೈತರು ಹಾಗೂ ನೇಕಾರರು ಎರಡು ಕಣ್ಣುಗಳಿದ್ದಂಗೆ ಈ ಸಮಾಜಕ್ಕೆ ಅಂತ ಹೇಳಿ, ಈ ದೇಶಕ್ಕೆ, ಈ ಸಮಾಜಕ್ಕೆ, ಈ ರಾಜ್ಯಕ್ಕೆ ಅಂತ ಹೇಳಿ ಗೌರವಾನ್ವಿತ BS Yediyurappa ಸಾಹೇಬರು ಅವ್ರು ಮುಖ್ಯಮಂತ್ರಿಗಳಿದ್ದಾಗ ಅವರ ಭಾಷಣದಲ್ಲಿ ಹೇಳಿರುವಂಥದ್ದು. ಇವತ್ತು ದೊಡ್ಡಬಳ್ಳಾಪುರದ ನೇಕಾರರು ಸತತವಾಗಿ ಕಳೆದ 6-8 ತಿಂಗಳಿಂದ ಹೋರಾಟಗಳನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಮೊದಲು ನೇಕಾರ ಕೂಲಿ ಕಾರ್ಮಿಕರ ಹೋರಾಟ ನಡೀತು. ಅದಾದ ನಂತರ ನಮ್ಮ ನೇಕಾರರು ಮಾಸ್ಟರ್ ವೀವರ್ಸ್ ಇವರೇನೋ ಸೂರತ್ತಿಂದ ಬರ್ತಿರುವಂಥ ಸೀರೆಗಳ ವಿರುದ್ಧವಾಗಿ ಒಂದು ಹೋರಾಟ ನಡೀತು. ಇದ್ರ ಜೊತೆಗೆ ಮಾಲೀಕರು ಹಾಗೂ ಕಾರ್ಮಿಕರು ಒಟ್ಟಾಗಿ ಸೇರಿ ಇವತ್ತಿನ ಏನೋ ಎಕ್ಸ್ಪೋಜರ್ ಏನಿದೆ, ಕಮರ್ಷಿಯಲೈಸೇಷನ್ ಆರ್ ಇಂಡಸ್ಟ್ರಿಯಲೈಸೇಷನ್, ನಮ್ಮ ನೇಕಾರಿಕೆ ಒಂದು ಗುಡಿ ಕೈಗಾರಿಕೆ, ಒಂದು ಪಾರಂಪರಿಕ ಕುಲಕಸುಬು. ಇಲ್ಲಿರುವಂಥ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಸಹ ಈ ನಗರದಲ್ಲಿ ಯಾವ ರೀತಿ ನೇಕಾರಿಕೆ ಶುರುವಾಯಿತು, ಯಾವ ರೀತಿ ನೇಕಾರಿಕೆ ಬೆಳೀತು, ಯಾವ ರೀತಿ ಮ್ಯಾಂಚೆಸ್ಟರ್ ಆಫ್ ಇಂಡಿಯಾ, ನಮ್ಮ ದೇಶಕ್ಕೆ ಬ್ರಿಟಿಷರ ಕಾಲದಿಂದ ಮ್ಯಾಂಚೆಸ್ಟರ್ ಆಫ್ ಇಂಡಿಯಾ ಅನ್ನುವಂಥ ಬಿರುದನ್ನ ಯಾವ ರೀತಿ ದೊಡ್ಡಬಳ್ಳಾಪುರ ಪಡೀತು, ಇಲ್ಲಿರುವಂಥ ಎಲ್ಲ ಹಿರಿಯರು ಕೊಂಗಾಡಿಯಪ್ಪನವರಿಂದ ಸೇರಿ ಇವತ್ತಿನ ನಮ್ಮೆಲ್ಲ ರಾಜಕಾರಣಿಗಳು ಹಿರಿಯರು, ರಾಮೇಗೌಡರಾಗ್ಬೋದು, ಜಾಲಪ್ಪ ಅವರಾಗ್ಬೋದು, ಎಲ್ಲರೂ ಸಹ ನೇಕಾರರ ಪರವಾಗಿ ಹೋರಾಟಗಳನ್ನ ಮಾಡಿದ್ದು. ಸನ್ಮಾನ್ಯ ಜಾಲಪ್ಪ ಸಾಹೇಬರು ಕೇಂದ್ರದ ಸಚಿವರಾಗಿದ್ದಾಗ ಯಾವ ರೀತಿ ಜವಳಿ ಮಂತ್ರಿಗಳಾಗಿದ್ದಾಗ ಜವಳಿ ನೀತಿಯಲ್ಲಿ ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ ಅಲ್ಲಿ ಚೇಂಜಸ್ ತಂದಿರೋದ್ರಿಂದ ಇವತ್ತು ಪವರ್ಲೂಮ್ ನೇಕಾರರು ಜೀವನವನ್ನ ನಡೆಸ್ತಾ ಇರುವಂಥದ್ದು. ಅವತ್ತು GST ಹೆಚ್ಚಾದಾಗ ವಿವಿಧ ರೀತಿಯಲ್ಲಿ ಆದಾಗ ನಮ್ಮ ಹನುಮಂತರಾಯಪ್ಪಣ್ಣವರು ಚೇರ್ಮನ್ ಇದ್ರು, ಸ್ಟೇಟ್ ಚೇರ್ಮನ್ ಆದ್ರು, ಆಮೇಲೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಚೇರ್ಮನ್ ಆದ್ರು. ಅವರು ಆತ್ಮೀಯರು ಹಿರಿಯರು ಅನಂತಕುಮಾರ್ ಸಾಹೇಬ್ರ ಕೈಯಲ್ಲಿ ಅವರು ಸಹ ಇಲ್ಲಿನ ನೇಕಾರನ್ನ ಕರ್ಕೊಂಡೋಗಿ ಹತ್ತಾರು ಬೆಳವಣಿಗೆಗಳಿಗೆ ಅವರು ಸಹ ಅವರನ್ನ ಗುರುತಿಸಿ ಕೇಂದ್ರ ರೇಷ್ಮೆ ಮಂಡಳಿಯ ಅಧ್ಯಕ್ಷರನ್ನಾಗಿ ಮಾಡಿ ಅವರು ಸಹ ನೇಕಾರಿಕೆಯಲ್ಲಿ ಅತಿ ಹೆಚ್ಚು ಪಾಂಡಿತ್ಯವನ್ನ ಮತ್ತು ಆ ವಿಷಯವನ್ನ ಅರ್ತಿರುವಂಥವ್ರನ್ನ ನಮ್ಮ ಸರ್ಕಾರ ಕೇಂದ್ರದ ಒಬ್ರು ಬೋರ್ಡ್ ಅಧ್ಯಕ್ಷರಾಗಿ, ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಹತ್ತಾರು ಜನ MLAಗಳು MPಗಳಾಗಿರ್ಬೋದು, ಆದರೆ ಕೇಂದ್ರದ ಒಂದು ಯಾವುದಾದ್ರೂ ಬೋರ್ಡ್ ಅಂಡ್ ಕಾರ್ಪೊರೇಷನ್ ಅಧ್ಯಕ್ಷರಾಗಿರುವಂಥ ಹಿರಿಮೆ KM ಹನುಮಂತರಾಯಪ್ಪಣ್ಣವ್ರಿಗೆ. ಈ ರೀತಿ ಎಲ್ಲರೂ ಈ ತಾಲೂಕಿನ ನೇಕಾರರ ಪರವಾಗಿ ಅವ್ರದೇ ಆದಂತಹ ವಿಶಿಷ್ಟ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಅವರೆಲ್ಲರೂ ಪೂರಕವಾಗಿ ನೇಕಾರರ ಹಿತಕ್ಕಾಗಿ ಕೆಲಸವನ್ನ ಮಾಡಿರುವಂಥ ನಮ್ಮ ನಗರಸಭೆಯ ಒಂದು ಈ ಲೋಗೋ ನೋಡಿದ್ರೆ ಅಂದ್ರೂ ಇವತ್ತು ಪವರ್ ಲೂಮ್ ಒಂದು ಲೋಗೋ ಇವತ್ತು ನಮ್ಮ ನಗರಸಭೆಯಲ್ಲೂ ಇರುವಂಥದ್ದು. ಈ ರೀತಿ ನನಗೂ ಒಂದು ಅವಕಾಶವನ್ನ ಕೊಟ್ಟು ಈ ನಗರದ, ಈ ತಾಲೂಕಿನ ನೇಕಾರರು, ರೈತರು ಎಲ್ಲರೂ ಸಹ ನನಗೂ ಆಶೀರ್ವಾದವನ್ನ ಮಾಡಿ ಏನು 3 ವರ್ಷಗಳ ಹತ್ರತ್ರ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೇಕಾರರು ಅವರ ಜೀವನ ಅಸ್ತವ್ಯಸ್ತ ಆಗುವಂಥ ಪರಿಸ್ಥಿತಿ, ಕುಲಕಸುಬನ್ನ ಮತ್ತು ನೇಕಾರಿಕೆಯನ್ನ ನಂಬ್ಕೊಂಡಿರುವಂಥವ್ರಿಗೆ ಬಂಡವಾಳಶಾಹಿಗಳು, ಇಂಡಸ್ಟ್ರಿಯಲಿಸ್ಟ್ ಇಂದ ಅವ್ರಿಗೆ ತೊಂದರೆ ಆಗ್ತಾ ಇರುವಂಥ ಸಮಯದಲ್ಲಿ ಹಿಂದೆ ಒಂದು ಪ್ರಯತ್ನಗಳಾಗಿರ್ಬೋದು, ನಾನೇನು ಆಗಿಲ್ಲ ಅಂತ ಹೇಳಕ್ ಹೋಗಲ್ಲ. ಆದ್ರೆ ಕಾಂಕ್ರೀಟ್ ಆಗಿ ದೊಡ್ಡಬಳ್ಳಾಪುರದ ಸೀರೆಯನ್ನ ಫಸ್ಟು ನಾನೇನು ವಿದೇಶದಲ್ಲಿ ದೇಶದಲ್ಲಿ ಒಂದು ಬ್ರ್ಯಾಂಡ್ ಮಾಡ್ತೀವಿ ಅಂತ ಏನು ಹೇಳಕ್ ಹೋಗಲ್ಲ. ಫಸ್ಟು ನಮ್ಮ ರಾಜ್ಯದಲ್ಲಿ ನಮ್ಮ ಸುತ್ತಮುತ್ತಲು ಇರುವಂಥ ಜಿಲ್ಲೆಗಳಲ್ಲಿ, ಪಕ್ಕದಲ್ಲಿರುವಂಥ ಚಿಕ್ಕಬಳ್ಳಾಪುರ ಆಗ್ಬೋದು, ಕೋಲಾರ ಆಗ್ಬೋದು, ತುಮಕೂರು ಆಗ್ಬೋದು, ಇವ್ರು ಫಸ್ಟ್ ಬಂದು ನಮ್ಮ ಸೀರೆಗಳನ್ನ ಬೆಂಬಲಿಸುವಂಥದ್ದು, ಖರೀದಿಸುವಂಥದ್ದು, ನಮ್ಮ ಬಿಸ್ನೆಸ್ಗೆ ಸಹಕಾರ ಕೊಡುವಂಥದ್ದು, ನಮ್ಮ ನೇಕಾರರಿಗೆ ಉತ್ತೇಜನ ಕೊಡುವಂಥದ್ದು ನಮ್ಮ ಮೂಲ ಉದ್ದೇಶ. ಬೆಂಗಳೂರಿಗಿಂತ ಮಾರ್ಕೆಟ್ ಬೇಕಿಲ್ಲ. ಬೆಂಗಳೂರಿಂದ ಉದಾಹರಣೆಗೆ ಒಂದು ಮಂಗಳವಾರ ಅಥವಾ ಭಾನುವಾರ ಕೇವಲ ನಮ್ಮ ಘಾಟಿಗೆ ಬರುವಂಥವ್ರ ಸಂಖ್ಯೆನೇ 10,000ಕ್ಕೂ ಅಧಿಕ ಜನ ಇವತ್ತು ಬೆಂಗಳೂರಿಂದ ಘಾಟಿಗೆ ಪ್ರತಿ ಮಂಗಳವಾರ ಮತ್ತು ಭಾನುವಾರ ಬರುವಂಥವ್ರು ಇದ್ದಾರೆ. ಇವರೆಲ್ಲರಿಗೂ ಈ ದೊಡ್ಡಬಳ್ಳಾಪುರದ ಸೀರೆ ಬಗ್ಗೆ ಪರಿಚಯ ಕೊಡಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊಡ್ಡಬಳ್ಳಾಪುರದ ಸೀರೆ ಬಗ್ಗೆ ಬೆಂಗಳೂರಲ್ಲಿರುವಂಥ ಮಹಿಳೆಯರಿಗೆ ಇದನ್ನ ಪರಿಚಯಿಸಬೇಕು. ಇಲ್ಲಿನ ನೇಕಾರರ ಒಂದು ಕಲೆ ಮತ್ತು ಪ್ರತಿಭೆ ಏನಿದೆ, ಇಲ್ಲಿನ ಸೀರೆಗಳ ವೈಶಿಷ್ಟ್ಯತೆ ಏನಿದೆ, ಇದೆಲ್ಲವನ್ನ ತೋರಿಸ್ಬೇಕು ಮತ್ತು ಅದಕ್ಕೊಂದು ಸೂಕ್ತವಾದಂಥ ವೇದಿಕೆಯನ್ನ ಕಲ್ಪಿಸ್ಬೇಕು ಅಂತ ಹೇಳಿ ನಾವೆಲ್ಲ ಕುತ್ಕೊಂಡು ಯೋಚನೆ ಮಾಡಿದಾಗ ಕೊಂಗಡಿಯಪ್ಪ ಅವರ ಒಂದು ಅವರ ಜನ್ಮದಿನ ಫೆಬ್ರವರಿ 22ನೇ ತಾರೀಕು ಅಲ್ವಾ ಸರ್? ಫೆಬ್ರವರಿ 22ನೇ ತಾರೀಕು ಅವರ ಜನ್ಮದಿನ. ಅವತ್ತಿನ ದಿನ ಪ್ರತಿ ವರ್ಷ ಯಾವತ್ತು ಬರುತ್ತೋ ಆ ವೀಕೆಂಡಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಇದನ್ನ ಮಾಡೋಣ ಅಂತ ಹೇಳಿ 6 ತಿಂಗಳು 8 ತಿಂಗಳ ಹಿಂದೆನೆ ಈ ಎಲ್ಲ ಬೆಳವಣಿಗೆಗಳು ಶುರುವಾಗಕ್ ಮುಂಚೆನೆ ಇದನ್ನ ನಾವು ಡಿಸೈಡ್ ಮಾಡ್ಕೊಂಡಿದ್ವಿ. ಇಂಥದ್ರಲ್ಲಿ ಸರ್ಕಾರದ ವತಿಯಿಂದ ನಿಮ್ಮೆಲ್ರಿಗೂ ಏನು ಗೊತ್ತಿರುತ್ತೆ, ಏನು ಮುಚ್ಚಿಡೋಂಥ ವಿಷಯ ಏನಲ್ಲ. ಈಗಾಗಲೇ 10 ಗುಂಟೆ ಜಾಗ ಅವತ್ತಿನ ಜಿಲ್ಲಾಧಿಕಾರಿಗಳು, ಅವತ್ತಿನ ಶಾಸಕರು ಅದನ್ನು ಹೋಗಿ ರೇಷ್ಮೆ ಇಲಾಖೆಗೆ ಅಂತ ರಿಸರ್ವ್ ಮಾಡ್ಬಿಟ್ಟಿದ್ರು, ಸಿಲ್ಕ್ ಸ್ಯಾರಿ ಅಂತ ಹೇಳಿ. ಸಿಲ್ಕ್ ಸ್ಯಾರಿ ಪರ್ಸೆಂಟೇಜ್ ನಮ್ಮ ನಗರದಲ್ಲಿ ಹಾರ್ಡ್ಲಿ 10% ಇದೆ. 10% ಮೇಲೆ ಸಿಲ್ಕ್ ಸ್ಯಾರಿ ಇಲ್ಲ. ಹಾಗಾಗಿ ಅದನ್ನ ರೇಷ್ಮೆ ಇಲಾಖೆಗೆ ನೇಕಾರರು ಬರಲ್ಲ. ನೇಕಾರರು ಬರುವಂಥದ್ದು ಜವಳಿ ಇಲಾಖೆಗೆ, ಜವಳಿ ಹಾಗೂ ಕೈಮಗ್ಗ ಇಲಾಖೆಗೆ. ಆ ಜಾಗವನ್ನ ಜವಳಿ ಹಾಗೂ ಕೈಮಗ್ಗ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ನಮಗೆ 2 ವರ್ಷ ಆಯಿತು. ಟ್ರಾನ್ಸ್ಫರ್ ಮಾಡಿದ ನಂತರ ರೇಷ್ಮೆ ಇಲಾಖೆಯಿಂದ ಪಾಣಿ ಜವಳಿ ಇಲಾಖೆಗೆ ಬಂದ ನಂತರ ಈಗ ಮೊನ್ನೆ ಮೊನ್ನೆ ಗುದ್ಲಿ ಪೂಜೆ ನಿರ್ವಹಿಸಿದ್ವಿ. ಎಲ್ಲರೂ ಇದ್ರು, ಮಾನ್ಯ ಉಸ್ತುವಾರಿ ಸಚಿವರು ಬಂದಿದ್ರು. ನನ್ನ ವೈಯಕ್ತಿಕವಾಗಿ ನಂದು ಅಂತ ಹೇಳಕ್ಕಾಗಲ್ಲ, ನಮ್ಮ ತಾಲೂಕಿನ ಜನತೆ ಶಾಸಕರಾಗಿ ಮಾಡಿರೋದ್ರಿಂದ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಿಂದನೇ ಅದಕ್ಕೆ 50 ಲಕ್ಷ. ಬಯಲುಸೀಮೆ ಅಭಿವೃದ್ಧಿ ಪ್ರಾಧಿಕಾರದ 3 ವರ್ಷದಲ್ಲಿ 30% ಅದರಲ್ಲಿ ನೀವು ಚೆಕ್ ಡ್ಯಾಮಿಗೆ ದುಡ್ಡು ಕೊಡಲೇಬೇಕು. 35 ಲಕ್ಷ ಕೊಡ್ತಾರೆ ಒಂದು ವರ್ಷದಲ್ಲಿ. ಅದರಲ್ಲಿ 1 ಕೋಟಿ 5 ಲಕ್ಷ ಬಂದಿದ್ರಲ್ಲ, ಅದರಲ್ಲಿ ಒಂದು 50 ಲಕ್ಷ ಅದಕ್ಕೆ ಹಾಕಿ, ಇದ್ರ ಜೊತೆಗೆ ಈಗ CMIDP ಅಂತ ಮುಖ್ಯಮಂತ್ರಿಗಳ ಮೂಲ ಸೌಕರ್ಯಗಳ ಅಭಿವೃದ್ಧಿ ನಿಧಿ ಅಂತ ಹೇಳಿ ಕೊಟ್ಟಿರುವಂಥ 25 ಕೋಟಿಯಲ್ಲಿ ಎಸ್ಟಿಮೇಟ್ ಅಲ್ಲಿ ಮತ್ತೆ ಅದರಲ್ಲೂ 1.5 ಕೋಟಿ ಸೇರಿಸಿದೀನಿ. ಒಟ್ಟು 2.5 ಕೋಟಿ ವೆಚ್ಚದಲ್ಲಿ 15 ಮಳಿಗೆಗಳು, 14ರಿಂದ 15 ಮಳಿಗೆಗಳು ಬರೋ ರೀತಿಯಲ್ಲಿ ನಮ್ಮ DYSP office ಎದುರುಗಡೆ ಸ್ಟೇಟ್ ಹೈವೇ ಯಲಹಂಕ ಟು ಹಿಂದೂಪುರ್ ಹೈವೇಯಲ್ಲಿ ಇವತ್ತು ಮಳಿಗೆಗಳನ್ನು ಕಟ್ಟಿಸ್ತಾ ಇದ್ದೀವಿ. AC ಮಾದರಿಯಲ್ಲಿ ಏನು ಕಂಚಿಯಲ್ಲಿ ಹೋದ್ರೆ ಯಾವ ರೀತಿ ಸೀರೆಗಳು ಸಿಗ್ತವೆ, ಬಜಾರ್ ಇದೆ, ಧರ್ಮಾವರಂಗೆ ಹೋದ್ರೆ ಯಾವ ರೀತಿ ಬಜಾರ್ ಇದೆ, ನಮ್ಮ ಬೆಂಗಳೂರಿಗೆ ಹೋದ್ರೆ ಮೆಜೆಸ್ಟಿಕ್ ಅಲ್ಲಿ ಯಾವ ರೀತಿ ಬಜಾರ್ ಇದೆ. 2 ಎಕರೆ ಜಾಗ, ರೇಷ್ಮೆ ಇಲಾಖೆ ಜಾಗ, ಕುರುಬರಳ್ಳಿಯಲ್ಲಿರುವಂಥ ಜಾಗವನ್ನ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕೊಟ್ಟು, ಯಾಕಂದ್ರೆ ರೇಷ್ಮೆ ಇಲಾಖೆಯಿಂದ ಜವಳಿ ಟ್ರೆಂಡ್ ಚೇಂಜ್ ಮಾಡಕ್ಕೆ 10 ಕುಂಟೆ ಹೋಗಿದ್ನಲ್ಲ, ಆ ಅನುಭವದ ಆಧಾರದ ಮೇಲೆ 2 ಎಕರೆ ನಿಮ್ಗೆಲ್ಲರಿಗೂ ಗೊತ್ತು, ಕುರುಬರಳ್ಳಿಯಲ್ಲಿ 30-40 ಎಕರೆ ರೇಷ್ಮೆ ಇಲಾಖೆ ಜಾಗ ಇದೆ. ರೇಷ್ಮೆ ಬೆಳೆಗಾರರು ಕೆರೆನೂ ಸೇರಿದೆ.
ಪೂರ್ತಿ ಒಂದು ಕೆರೆನೇ ಇದೆ.
ಪಕ್ಕದೂರವರು ನಮ್ಮ ಲಕ್ಷ್ಮೀ ಅಣ್ಣವ್ರು ಹೇಳ್ತಿದ್ರು ತಳಗವಾರದವ್ರು, ಅಲ್ಲಿ ಬೋರ್ ಹಾಕಕ್ ಹೋದಾಗೂ ಇದಕ್ಕೆ ನಮ್ಮ ಕುರುಬರಳ್ಳಿಗೆ ಹೇಳಿದ್ರು ಅವರು. ಅಲ್ಲಿ ಮೇನ್ ರೋಡ್ಗೆ 2 ಎಕರೆ ಉತ್ತಮವಾಗಿರುವಂತ ಜಾಗವನ್ನ ಸ್ಯಾಂಕ್ಷನ್ ಮಾಡಿಸಿದೀವಿ ರೇಷ್ಮೆ ಇಲಾಖೆಯಿಂದ ಜವಳಿ ಇಲಾಖೆಗೆ. ಈ ಬಜೆಟ್ ಅಲ್ಲೇ 25 ಕೋಟಿ ಕೊಟ್ಟು ಕಂಪ್ಲೀಟ್ AC mall ರೀತಿಯಲ್ಲಿ ನೇಕಾರರಿಗೆ ಒಂದು ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಜವಳಿ ಇಲಾಖೆ DD ಕಡೆಯಿಂದ, DC ಕಡೆಯಿಂದ, ನಾನು ಇಲಾಖೆ ವತಿಯಿಂದನೂ ಕೊಟ್ಟಿದ್ದೀನಿ. ಶಾಸಕನಾಗಿ ನಾನು ವೈಯಕ್ತಿಕವಾಗಿ ಎಸ್ಟಿಮೇಟ್ ಮಾಡಿ ಕಳಿಸುವಂತ ಕೆಲಸವನ್ನು ಮಾಡಿ 25 ಕೋಟಿ ವೆಚ್ಚದಲ್ಲಿ ಹೈಟೆಕ್ ಸೀರೆಗಳ ಮಾರುಕಟ್ಟೆ ಇಡೀ ನಮ್ಮ ರಾಜ್ಯದಲ್ಲಿ ಮೊದಲನೇ ಬಾರಿ ಜವಳಿ ಇಲಾಖೆಯಲ್ಲಿ ಮಳಿಗೆಗಳು ಕಟ್ತಾ ಇರುವಂಥದ್ದು ದೊಡ್ಡಬಳ್ಳಾಪುರದಲ್ಲೇ. ಅದಕ್ಕೆ ಕೈ ಹಾಕಿರುವಂಥದ್ದು ನಾವೇ. ಆ ಮಳಿಗೆಗಳನ್ನ ನೇಕಾರರಿಗೆ ಕೊಡಬೇಕು ಅಂತೇಳಿ ರೆಸೊಲ್ಯೂಷನ್ ಅನ್ನ ಮಾಡಿದ್ದೀವಿ. ಈ ರೀತಿಯಲ್ಲಿ ನೇಕಾರರ ಪರವಾಗಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಈಗ ದೊಡ್ಡಬಳ್ಳಾಪುರ ಸೀರೆ ಸಂತೆ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಫೆಬ್ರವರಿ 20, 21, 22, ಶುಕ್ರವಾರ 20ನೇ ತಾರೀಕು, ಶನಿವಾರ 21ನೇ ತಾರೀಕು, ಭಾನುವಾರ 22ನೇ ತಾರೀಕು ದಿವಂಗತ ಕೊಂಗಡಿಯಪ್ಪನವರ ಸ್ಮರಣಾರ್ಥಕವಾಗಿ ಈ ಒಂದು ಸೀರೆ ಸಂತೆಯನ್ನ ಹಮ್ಮಿಕೊಳ್ಳಲಾಗ್ತಿದೆ. ಸೀರೆ ಸಂತೆಗೆ 20ನೇ ತಾರೀಕು ಉದ್ಘಾಟನೆ ಇರುತ್ತೆ ಸಂಜೆ, ಶುಕ್ರವಾರ ಸಂಜೆ ಉದ್ಘಾಟನೆ. ಸ್ಥಳೀಯವಾಗಿ ಎಲ್ಲ ನೇಕಾರರು ಸೇರಿ ಒಂದೇ ವೇದಿಕೆಯಲ್ಲಿ ನೇಕಾರರನ್ನ ಗುರುತಿಸಿ, ನೇಕಾರಿಕೆಯಲ್ಲಿ ಇರುವಂತಹ ಉದ್ಯಮಿಗಳನ್ನ ಗುರುತಿಸಿ ನೇಕಾರಿಕೆಗೆ ಪ್ರೋತ್ಸಾಹವನ್ನು ನೀಡೋ ನಿಟ್ಟಿನಲ್ಲಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾಡಿ, ಅವತ್ತು ನಮ್ಮ ಇತ್ತೀಚೆಗೆ, ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಎಂಟರ್ಟೈನ್ಮೆಂಟು ಇರಬೇಕು, ಎಲ್ಲ ಇದ್ರೆ ಒಂದು ಸಂತೆ ಅಂತ ಹೇಳಿದ್ರೆ ಒಂದು ಎಲ್ಲ ಇದ್ರೆ ಜನ ಇವತ್ತು ಬಂದು ಸೇರೋ ಅಂಥದ್ದು. ಆ ರೀತಿಯಲ್ಲಿ ಬೆಂಗಳೂರಲ್ಲಿ ಬೇಕಾದಷ್ಟು ನಡೀತವೆ. ಎಲ್ಲವನ್ನ ಇಟ್ಕೊಂಡು ಬಿಗ್ ಬಾಸ್ ಅಲ್ಲಿ ಇತ್ತೀಚೆಗೆ ಗೆದ್ದಿರುವಂತ ಗಿಲ್ಲಿ ಅವರು ಗೆಸ್ಟ್ ಆಗಿ ಬರ್ತಾರೆ. ಇತಿಹಾಸಕಾರರು ಧರ್ಮೇಂದ್ರ ಅವ್ರನ್ನು ಕರೆಯುವಂತ ಪ್ರಯತ್ನ ನಡೀತಾ ಇದೆ. ಇದ್ರ ಜೊತೆಗೆ ನೇಕಾರಿಕೆಯಲ್ಲಿರುವಂತಹ ಕೆಲವು ಹೀರೋ ಹೀರೋಯಿನ್ಗಳನ್ನ ಈಗಾಗಲೇ ಒಂದು ಪಟ್ಟಿಯನ್ನ ಮಾಡ್ಕೊಂಡಿದೀವಿ. ಅಂದ್ರೆ ಆ ಹಿನ್ನೆಲೆಯಿಂದ ಬರುವಂತವ್ರು ಅವ್ರಿಗೂ ಕರೆಯುವಂತಹ ಇದಿದೆ. ಮತ್ತು ಒಂದು ಸವಾರಿ ಅಂತ ಹೇಳಿ ಒಂದು ಬ್ಯಾಂಡ್ ಇದೆ, ಅವ್ರ ಪರ್ಫಾರ್ಮೆನ್ಸ್ ಇರುತ್ತೆ. ಶುಕ್ರವಾರ ಉದ್ಘಾಟನೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಶನಿವಾರ ಬೆಳಗ್ಗೆಯಿಂದ ಹಿಡಿದು ಈಗ ಸದ್ಯಕ್ಕೆ 54 ಮಳಿಗೆಗಳಿಗೆ ನಾವು ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಡಿದ್ದೀವಿ. 54 ಸೀರೆ ಮಳಿಗೆಗಳೇ. ಅದನ್ನು ಒಳ್ಳೆ ನಮ್ಮ ಜರ್ಮನ್ ಟೆಂಟ್ ಹಾಕಿ, ಟೆಂಟ್ ಒಳಗಡೆ ಸ್ಟಾಲ್ಸ್ ಹಾಕಿ, ನೀವು ಬೆಂಗಳೂರು BIEC international exhibition centre ಅಥವಾ ಪ್ಯಾಲೇಸ್ ಗ್ರೌಂಡ್ಸ್ ಅಥವಾ ಬೆಂಗಳೂರು ಪ್ಯಾಲೇಸಲ್ಲಿ ಯಾವ ರೀತಿ ಒಂದು ಎಕ್ಸ್ಪೋ ಅಥವಾ ಎಕ್ಸಿಬಿಷನ್ ನಡೆಯುತ್ತೆ, ಅದೇ ರೀತಿಯಲ್ಲಿ ಪಾರ್ಟಿಷನ್ಸ್ ಹಾಕಿ ನಾವು ಸ್ಟಾಲ್ಗಳನ್ನು 54 ಜನ ದೊಡ್ಡಬಳ್ಳಾಪುರದ ನೇಕಾರರು, 54 ಮಳಿಗೆಗಳಲ್ಲೂ ದೊಡ್ಡಬಳ್ಳಾಪುರದೇ ಸೀರೆಗಳು, ಇನ್ನೆಲ್ಲೂ ನೇಯ್ದಿರುವಂಥ ಸೀರೆಗಳಲ್ಲ, ದೊಡ್ಡಬಳ್ಳಾಪುರ ನಗರದಲ್ಲಿ ನೇಯ್ದಿರುವಂಥ ಸೀರೆಗಳನ್ನ ಆ ಸ್ಟಾಲ್ಗಳ ಉದ್ಘಾಟನೆ ಶುಕ್ರವಾರ ಸಂಜೆ 5 ಗಂಟೆಗೆ ನೆರವೇರಿಸಿ ಅದಾದ ನಂತರ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಸಮಿತಿಯವರು 54 ಜನ ಯಾರ್ಯಾರು ಅಲ್ಲಿ ಮಳಿಗೆಗಳನ್ನ ಇಡ್ತಾರೆ, ಯಾವೆಲ್ಲ ಮಳಿಗೆಗಳಿರ್ತವೆ, ಇದೆಲ್ಲದ್ರ ಬಗ್ಗೆ ಪೂರ್ವಭಾವಿಯಾಗಿ ಗುರುವಾರ ಇನ್ನೊಂದು ಪ್ರೆಸ್ ಮೀಟ್, 19ನೇ ತಾರೀಕು ಇನ್ನೊಂದು ಪ್ರೆಸ್ ಮೀಟ್ ಇರುತ್ತೆ. ಅದನ್ನ ಎಲ್ಲ ಸಂಪೂರ್ಣ ವಿಷಯಗಳನ್ನ 19ನೇ ತಾರೀಕು ಸವಿವರವಾಗಿ ನೀಡ್ತಾರೆ. 21ನೇ ತಾರೀಕು ಪೂರ್ತಿ ದಿನ ಬೆಂಗಳೂರಿಂದ ಬರುವಂಥವ್ರಿಗೆ ಇರುತ್ತೆ. ಎಲ್ಲ ದಿನಪತ್ರಿಕೆಗಳಲ್ಲಿ ಈಗಾಗಲೇ ಶುಕ್ರವಾರದ ಪೇಜು ಏನೋ ಒಂದು ವಿಶೇಷವಾಗಿ ಒಂದು ಏಜೆನ್ಸಿ ಕೊಟ್ಟಿದ್ದೀವಿ. ಅವರು ಪತ್ರಿಕೆಗಳಲ್ಲಿ ಈ ಸ್ಕೈ ಬಸ್ ಅಂತೇಳಿ ಹೆಸರು ಕೆಳಗಡೆ ಅಡ್ವರ್ಟೈಸಿಂಗ್ ಆಗ್ಬೋದು. ಪ್ರಚಾರದ ದೃಷ್ಟಿಯಿಂದ TV, paper, radio, auto, ಈ ರೀತಿ ಎಲ್ಲ ಮಾಧ್ಯಮಗಳಲ್ಲೂ, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ, ಈ ಎಲ್ಲ ಮಾಧ್ಯಮಗಳಲ್ಲೂ ಈಗಾಗಲೇ ವಿಡಿಯೋಗಳನ್ನ ಶೂಟ್ ಮಾಡ್ತಾ ಇದ್ದಾರೆ. ಬರೋ ವಾರ ಸಂಪೂರ್ಣವಾಗಿ ಪ್ರಚಾರಕ್ಕೆ ಮೀಸಲಿಟ್ಟು ನಮ್ಮ ಉದ್ದೇಶ ಇರುವಂಥದ್ದು ಬೆಂಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಈ ಸುತ್ತಮುತ್ತ ಇರುವಂತ ಎಲ್ಲ ರಾಮನಗರ ಈ ಜಿಲ್ಲೆಗಳಿಂದ ಇಲ್ಲಿರುವಂತ ನೇಕಾರರು ಸಿದ್ಧಪಡಿಸುವಂತ ಸೀರೆಗಳನ್ನ ನೋಡ್ಲಿ. ಯಾಕಂದ್ರೆ ಈಗೆಲ್ಲ ನಿಮಗೂ ಗೊತ್ತಿದೆ, ನೇಕಾರರು ಮುಂಚೆ ತಾನನ್ನು ಮಾಡ್ತಿದ್ರು. ಇವತ್ತು ಯಾರು ತಾನ್ ಮಾಡ್ತಿಲ್ಲ. Pant, shirt, blouse piece, dupatta, salwar piece ಇವೆಲ್ಲ ಆಲ್ರೆಡಿ ಮಿಷಿನ್ ಫ್ಯಾಕ್ಟ್ರಿಯಲ್ಲೇ ಓಡ್ತಾ ಇದೆ. ಯಾವುದು ನೇಕಾರರು ಇವತ್ತು ಉತ್ಪನ್ನ ಮಾಡ್ತಿಲ್ಲ. ನೇಕಾರರ ಮಗ್ಗದಲ್ಲಿ ಇದು ಯಾವುದು ಬರ್ತಿರ್ಲಿಲ್ಲ. ಆಲ್ರೆಡಿ ಇಂಡಸ್ಟ್ರಿಯಲೈಸೇಷನ್ ಆಗೋಗಿದೆ. ನೇಕಾರರನ್ನ ಉಳಿಸ್ಲಿಕ್ಕೆ, ಅದರಲ್ಲೂ ಸಾಂಪ್ರದಾಯಿಕ ಉಡುಗೆ ಆಗಿರುವಂತ ಸೀರೆ, ನಮ್ಮಲ್ಲಿ ನೇಕಾರರು ಮಾಡೋಂಥ ತಯಾರು ಮಾಡೋಂಥ ಸೀರೆ, ಸಾಂಪ್ರದಾಯಿಕ ಉಡುಗೆ, ಈ ಸೀರೆಯನ್ನ ಕಾಪಾಡ್ಲಿಕ್ಕೆ ಮತ್ತು ಸರ್ಕಾರದ ಗಮನವನ್ನ ಸೆಳೆದು ಈ ಸೀರೆನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಈಗಾಗಲೇ MP ಅವ್ರ ಗಮನಕ್ಕೂ ತಂದಿದ್ದೀವಿ, ಮಾನ್ಯ ಸುಧಾಕರ್ ಸರ್ ಅವ್ರ ಗಮನಕ್ಕೆ, ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯಣ್ಣ ಅವ್ರ ಗಮನಕ್ಕೂ ತಂದಿದ್ದೀವಿ, ವಿರೋಧ ಪಕ್ಷದ ನಾಯಕರ ಗಮನಕ್ಕೂ ತಂದಿದ್ದೀವಿ, ಮಂತ್ರಿಗಳು, ಮಾನ್ಯ ಮಂತ್ರಿಗಳು ಶಿವಾನಂದ ಪಾಟೀಲ್ ರವ್ರ ಗಮನಕ್ಕೂ ತಂದಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ, ಇಷ್ಟೂ ಜನದ ಗಮನಕ್ಕೆ ತಂದಿದ್ದೀವಿ. ನೇಕಾರರನ್ನ ನಾವು ಪ್ರೊಟೆಕ್ಟ್ ಮಾಡಿಲ್ಲ ಅಂದ್ರೆ ಮುಂದಕ್ಕೆ ಈ ಕಸ್ಬೆ ಇಲ್ದಿರೋ ರೀತಿಯಲ್ಲಿ ಯಾರೋ ಕೆಲವು ಹತ್ತಾರು ಇಂಡಸ್ಟ್ರಿಯಲಿಸ್ಟ್ ಪಾಲಿಗೆ ಈ ಸೀರೆ ತಯಾರಿಕೆಯನ್ನು ಹೊರಟೋಗುತ್ತೆ. ಇದನ್ನ ನೀವು ಉಳಿಸ್ಲೇಬೇಕು ಅನ್ನುವಂತ ಒಂದು ಮಾತನ್ನ ಈಗಾಗಲೇ ಹೇಳಿದೀವಿ. ಅದಕ್ಕೆ ಏನೇನ್ ಬೇಕು ಅದನ್ನೆಲ್ಲ ಸೂಕ್ತ ಮಾಹಿತಿಯನ್ನ ಎಲ್ಲ ನೇಕಾರ ಸಂಘಟನೆಗಳು ನಮಗೆ ಕೊಟ್ಟು ಅದನ್ನ ನಾವು ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನ ನಾನು ಮಾಡಿದ್ದೀನಿ. ಹಾಗಾಗಿ 21ನೇ ತಾರೀಕು ಸೀರೆಗಳನ್ನ ಮಾರಾಟ ಮಾಡ್ಲಿಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆಯಿಂದ ರಾತ್ರಿವರೆಗೂ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ, ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ ರಾತ್ರಿ 11 ಗಂಟೆವರೆಗೂ ಎಲ್ಲ ಮಳಿಗೆಗಳಿರುತ್ತೆ. ಇದು ಬಿಟ್ಟು ಫುಡ್ ಸ್ಟಾಲ್ಗಳು ಇನ್ ಮಿಕ್ದವು ಒಂದು ಸೆಂಟ್ರಲ್ ಫಸ್ಟು ನಮ್ಮ ಜರ್ಮನ್ ಟೆಂಟಲ್ಲಿ ಸ್ಟಾಲ್ಗಳಿರುತ್ತೆ. ಅದಾದ ನಂತರ ಒಂದು ಇವೆಂಟ್ ಸ್ಟೇಜ್ ಇರುತ್ತೆ. ಸ್ಟೇಜ್ ನಂತರ ಊಟ ಮತ್ತು ಮಕ್ಕಳಿಗೆ ಆಟ ಆಡುವಂಥ ಜಾಗ, ಒಂದು ಎಕ್ಸಿಬಿಷನ್ ರೀತಿಯಲ್ಲಿ ಏನೆಲ್ಲ ಇರಬೇಕು ಅವೆಲ್ಲ ಇರುತ್ತೆ. ಭಗತ್ ಸಿಂಗ್ ಕ್ರೀಡಾಂಗಣ 3 ದಿನಕ್ಕೆ ಬುಕ್ ಆಗಿದೆ. ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಈ 3 ದಿನ ಎಲ್ಲ ಸಕಲ ಸಿದ್ಧತೆ ನಡೀತಾ ಇದೆ. ಇವತ್ತು ಲಾಂಚ್ ಆ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮೆಲ್ಲರಿಗೂ ವಿವರಣೆ ನೀಡಬೇಕು ಅಂತ ಹೇಳಿ ಪೂರ್ವಭಾವಿಯಾಗಿ ಇದಕ್ಕೆ ಮುಂಚೆ ಒಂದು 2 ಸಭೆ ಸೇರಿದೀವಿ ನಾವೆಲ್ಲರೂ. ಸಭೆಗಳಲ್ಲಿ ಎಲ್ಲರಿಗೂ ಇದರಲ್ಲಿ ಭಾಗವಹಿಸ್ತಾರೆ, ಜನ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆಯಿಂದ ಹೇಳಿ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಎಷ್ಟು ಸಕ್ಸಸ್ಸು ಅಥವಾ ಎಷ್ಟು ಇದರಿಂದ ಪ್ರಯೋಜನಕಾರಿ ಆಗುತ್ತೆ ಅನ್ನುವಂಥದ್ದು ನಾವು ಬರೋ ವಾರ ನೋಡ್ಬೇಕಾಗುತ್ತೆ. ಬಟ್ ನಮ್ಗಂತೂ ಸಂಪೂರ್ಣವಾದಂಥ ನಂಬಿಕೆ ಇದೆ. ಯಾಕಂದ್ರೆ ಸೀರೆ ಅನ್ನೋದು ಕೇವಲ ಒಂದು ವಸ್ತು ಅಲ್ಲ, ಅದು ಮಹಿಳೆಯರಿಗೆ ಒಂದು ಭಾವನಾತ್ಮಕವಾದಂತಹ ವಸ್ತು ಮತ್ತು ಒಂದು ಇಮೋಷನ್ ಅದು. ಹಾಗಾಗಿ ಖಂಡಿತವಾಗ್ಲೂ ಯುಗಾದಿ ಹಬ್ಬ ಬೇರೆ ಕೇವಲ 20 ದಿನದಲ್ಲಿ ಇರೋದ್ರಿಂದ ಹೆಚ್ಚಿನ ವ್ಯಾಪಾರ ವಹಿವಾಟು ಆಗುತ್ತೆ, ನೇಕಾರರಿಂದ ನೇರವಾಗಿ ಕೊಂಡ್ಕೊಳ್ಳೋಂಥ ಕೆಲಸ ಆಗುತ್ತೆ ಅನ್ನುವಂಥ ನಂಬಿಕೆ ನಮ್ಗಿದೆ.
ನೇಕಾರರಿಗೆ ಈ 54 ಸ್ಟಾಲ್ಗಳು ಸಂಪೂರ್ಣ ಉಚಿತವಾಗಿ ಪೂರ್ತಿ ವ್ಯವಸ್ಥೆಯನ್ನ ನಮ್ಮ ಸಮಿತಿ ಕಡೆಯಿಂದ ನಾವೇ ಮಾಡಿ ನೇಕಾರರಿಗೆ ಸಂಪೂರ್ಣ ಉಚಿತ, ಯಾವುದೇ ಶುಲ್ಕ ಇಲ್ಲದೆ, ಬರುವಂಥವ್ರಿಗೂ ಯಾವುದೇ ಶುಲ್ಕ ಈ ನಮ್ಮ ನೇಕಾರರ ಮಳಿಗೆಗಳಿಗೆ, ಸೀರೆ ಮಳಿಗೆಗಳಿಗೆ ಏನೂ ಇರಲ್ಲ, ಸಂಪೂರ್ಣವಾಗಿ ಉಚಿತ ಇರುತ್ತೆ ಅಂತ ಹೇಳಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ, ದೊಡ್ಡಬಳ್ಳಾಪುರದ ಎಲ್ಲ ನಾಗರಿಕರು 21ನೇ ತಾರೀಕು ನಿಮಗೋಸ್ಕರ ಸಂಜೆ ಈ ಒಂದು ಹಾಸ್ಯದ ಕಾರ್ಯಕ್ರಮಗಳು 2 ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡಿದ್ದೀವಿ. ಸಂಜೆ 5, 5:30ಗೆ ಪ್ರಾಣೇಶ್ ಅವರು ಮತ್ತು ಅವ್ರ ತಂಡ ಇನ್ನೂ ಇಬ್ಬರು ಅವ್ರ ಜೊತೆ ಬರ್ತಾರೆ. ಅದಾದ ನಂತರ ರಾತ್ರಿ ಈ ನಮ್ಮ ಕಾಮಿಡಿ ಕಿಲಾಡಿಗಳು ತಂಡ, ಇಡೀ ತಂಡ ಏನಿದೆ ಅವ್ರು ಪೂರ್ತಿ ಶನಿವಾರ ಬರ್ತಾರೆ. ಭಾನುವಾರ ಸಿಂಗರ್ಸೇ ಇರ್ತಾರೆ ಹೆಚ್ಚಿನ ರೀತಿಯಲ್ಲಿ, ಡ್ಯಾನ್ಸ್ ಮತ್ತು ಸಿಂಗಿಂಗು ಇವೆರಡೇ, ನೃತ್ಯ ಹಾಗೂ ಹಾಡುಗಳು. ಅದರಲ್ಲೂ ಮ್ಯೂಸಿಕ್ಕಲ್ಲಿ ರಘು ದೀಕ್ಷಿತ್ ಅವರು, the Raghu Dixit project ಅಂತ ಹೇಳಿ ರಘು ದೀಕ್ಷಿತ್ ಅವರು ಭಾನುವಾರಕ್ಕೆ ಪರ್ಫಾರ್ಮ್ ಮಾಡ್ತಾರೆ. ಲೈವ್ ಮ್ಯೂಸಿಕ್ ಇರುತ್ತೆ. ಹಾಗಾಗಿ ನಮ್ಮ ನಗರದ ಹಾಗೂ ಗ್ರಾಮಾಂತರದ, ವಿಶೇಷವಾಗಿ ನಾನು ಗ್ರಾಮಾಂತರ, ದೊಡ್ಡಬಳ್ಳಾಪುರ ಗ್ರಾಮಾಂತರ ಭಾಗದ ಎಲ್ಲ ಮಹಿಳೆಯರಲ್ಲಿ ಮತ್ತು ಎಲ್ಲ ಯುವಕರಲ್ಲಿ ಮತ್ತು ಹಿರಿಯರಲ್ಲಿ ಕೇಳ್ಕೊಳ್ತೀನಿ, ಬಂದೊಂದು ಸಾರಿ ನಮ್ಮ ನಗರದಲ್ಲಿರುವಂಥ ನೇಕಾರರೇ ನೇಯುವಂಥ ಸೀರೆಗಳು ನೋಡಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗಳಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು. ಹಿರಿಯರು ನಮ್ಮ ಕೆ ಹನುಮಂತರಾಯಪ್ಪನವರ ಮಾರ್ಗದರ್ಶನದಲ್ಲಿ ನಮ್ಮ MG Srinivas ಅವರು, PC Venkatesh ಅವರು, DM Chandri ಅವರು, ಚಂದ್ರಶೇಖರ್ ಅವರು, S Prakash ಅವರು, ದೇವಲೋಕಂ ವೆಂಕಟೇಶ್ ಅವರು, ನಮ್ಮ TNT ಅವರು, ತಿಮ್ಮರಾಜು ಅವರು, ನಮ್ಮ DV Jagadish ಅವರು ಮತ್ತು ನಮ್ಮ ವೇಣು ಅಣ್ಣವರು, ನನ್ನ ಇದು ಗೊತ್ತಿಲ್ಲ ಅವ್ರದ್ದು ಇನಿಷಿಯಲ್ಸ್, ಲಕ್ಷ್ಮೀನಾರಾಯಣ ಅವರು, S Venu ಅವರು ಮತ್ತು ನಮ್ಮ ಗೋಪಿ ಅಣ್ಣವರು, ನಮ್ಮ ಪುಷ್ಪಕ್ನವರು ಹಾಗೂ ಎಲ್ಲ ನಮ್ಮ ನಗರಾಧ್ಯಕ್ಷ ಮುದ್ದಪ್ಪ ಅವರು, ಗ್ರಾಮಾಂತರ ಅಧ್ಯಕ್ಷರು ನಾಗೇಶ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಬಂತಿ ವೆಂಕಟೇಶ್ ಅವರು ಹಾಗೂ ಗೋಪಿ ಅಣ್ಣವರು, ನಾರಾಯಣ ಸ್ವಾಮಿ ಎಲ್ಲರೂ ನಮ್ಮ ಇಡೀ ತಂಡ ಇದಕ್ಕೆ ಸಂಪೂರ್ಣ ಬೆಂಬಲವಾಗಿ ನಾವೆಲ್ಲ ನಿಂತಿರ್ತೀವಿ. ನೇಕಾರರು ಯಾರೇ ಸ್ಟಾಲ್ ಹಾಕೋರು ಇದ್ರು ಆಲ್ರೆಡಿ ರಿಜಿಸ್ಟ್ರೇಷನ್ ನನಗೆ ಗೊತ್ತಿರೋ 40, 45 ಆಗಿರ್ಬೇಕು. ಏನಿದೆ, ಯಾರೇ ನೇಕಾರರು, ನೀವು ಒಂದ್ ಮಗ್ಗ ನಡೆಸ್ರಿ, ಎರಡ್ ಮಗ್ಗ ನಡೆಸ್ರಿ, ನೀವು 100 ಮಗ್ಗ ಮಜೂರಿಗೆ ನಡೆಸ್ರಿ, ಯಾರೇ ಆದ್ರೂನು ನೀವು ತಯಾರು ಮಾಡುವಂತ ಸೀರೆಗಳಿಗೆ ಅಲ್ಲಿರುತ್ತೆ. ಮತ್ತೆ ಒಂದು ಫ್ಯಾಷನ್ ಶೋ ಇರುತ್ತೆ, ನಮ್ಮ ನೇಕಾರ ತಯಾರು ಮಾಡುವಂತ ಸೀರೆಗಳನ್ನ ಫ್ಯಾಷನ್ ಶೋ, ಮಕ್ಕಳಿಗೆ ಒಂದು ಫ್ಯಾಷನ್ ಶೋ ಇರುತ್ತೆ. ಮತ್ತೆ ಉತ್ತಮವಾಗಿ ತಯಾರಿಸಿರುವಂತ ಸೀರೆಗೆ ಒಂದು ಅವಾರ್ಡ್ ಇರುತ್ತೆ. ಈ ರೀತಿಯಲ್ಲಿ ಹತ್ತಾರು ಕಾರ್ಯಕ್ರಮಗಳು ಈಗಾಗಲೇ ಪ್ಲಾನ್ ಆಗಿದೆ. ಸವಿವರವಾಗಿ ಸಮಿತಿಯವರು ಬರೋ ವಾರ ಬುಧವಾರ ಅಥವಾ ಗುರುವಾರ ಒಂದು ಸಭೆ, ಪೂರ್ವಭಾವಿಯಾಗಿ ಒಂದು ಸಭೆಯನ್ನ ಮಾಡಿ ಸರ್ವರಿಗೂ ಆ ಸಂಪೂರ್ಣ ಮಾಹಿತಿಯನ್ನ ತಲುಪಿಸೋ ದೃಷ್ಟಿಯಿಂದ ಅವರು ಬುಧವಾರನೇ ಮಾಡಿದ್ರೆ, ಬುಧವಾರ ಮಾಡಿದ್ರೆ ಗುರುವಾರ ಪೇಪರ್ಗಳು ಬಂದು ಶುಕ್ರವಾರಕ್ಕೆ ಸರಿ ಹೋಗುತ್ತೆ ಅಥವಾ ಶುಕ್ರವಾರ ಪೇಪರ್ ಬರಬೇಕು ಅಂತ ಏನು ಸಮಿತಿ ಸದಸ್ಯರು ತೀರ್ಮಾನ ತಗೊಂತಾರೆ, ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ ಅಂತ ತಮ್ಮೆಲ್ಲರಿಗೂ ತಿಳಿಸಕ್ಕೆ ಇಚ್ಛೆ ಪಡ್ತಾ, ಅತಿ ಮುಖ್ಯವಾಗಿ ಮಾಧ್ಯಮದವ್ರನ್ನ ನಾನು ಈ ಮೂಲಕ ವಿನಂತಿಯನ್ನ ಮಾಡ್ತೀನಿ. ಇವತ್ತು ತುಂಬ ಪವರ್ಫುಲ್ ವೆಪನ್ನು ಯಾವುದಾದ್ರೂ ಮನೆ ಮನೆಗೆ ತಲುಪಬೇಕು ಅಂದರೆ ಮುಂಚೆ ಕರಪತ್ರನೋ ನ್ಯೂಸ್ ಪೇಪರು ಅಥವಾ ಬೇರೆ ರೀತಿಗಳು ಇದ್ವು. ಇವತ್ತು ಪ್ರತಿ ಮನೆ ಪ್ರತಿ ಮನವನ್ನು ತಲುಪಲಿಕ್ಕೆ ನಮ್ಗಿರುವಂತಹ ಅತಿ ಮುಖ್ಯವಾದಂಥ ಅಸ್ತ್ರ ಅಥವಾ ಅತಿ ಮುಖ್ಯವಾದಂಥ ವೇದಿಕೆ ಸಾಮಾಜಿಕ ಮಾಧ್ಯಮ ಹಾಗೂ ಎಲ್ಲ ರೀತಿಯಲ್ಲೂ ಮಾಧ್ಯಮ ಮಿತ್ರರು ಇವತ್ತು ಅತಿ ಮುಖ್ಯವಾಗ್ತಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ, ಯಾಕಂದ್ರೆ ಕೇವಲ ನಾವು ದೊಡ್ಡಬಳ್ಳಾಪುರದಲ್ಲಿ ಇಲ್ಲಿ ಕುತ್ಕೊಂಡು ಇದನ್ನ ಡೆಲ್ಲಿ ಆಗ್ಬೋದು, ಇದನ್ನ ಅಮೆರಿಕ ಆಗ್ಬೋದು, ಕೆನಡಾ ಆಗ್ಬೋದು, ಎಲ್ಲಾದ್ರೂ ಪ್ರಸಾರ ಮಾಡಲಿಕ್ಕೆ ಶಕ್ತಿವಂತರು ತಾವೆಲ್ಲ ಇದ್ದೀರಾ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಮ್ಮ ಬೆಂಬಲ ಮತ್ತು ಪ್ರೋತ್ಸಾಹ ಅತಿ ಹೆಚ್ಚು ಮಾಧ್ಯಮದವ್ರು ಇರಲಿ ಅಂತ ಹೇಳಿ ಎಲ್ಲ ಮಾಧ್ಯಮ ಮಿತ್ರರನ್ನ ನಾನು ಈ ಮೂಲಕ ತಮ್ಮೆಲ್ಲರಲ್ಲೂ ನೇಕಾರರ ಈ ಒಂದು ಸೀರೆ ಸಂತೆಗೆ ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ತಮ್ಮ ಬೆಂಬಲ ಇರಲಿ ಅಂತ ಕೋರ್ಕೊಂಡು ಸಮಸ್ತ ಮಾಧ್ಯಮ ಮಿತ್ರರಿಗೆ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಹಿರಿಯ ಮುಖಂಡರು, ಹಿರಿಯ ನೇಕಾರರು ಮತ್ತು ದೊಡ್ಡಬಳ್ಳಾಪುರಕ್ಕೋಸ್ಕರ ಕೊಡುಗೆಯನ್ನ ಮಾಡಬೇಕು, ಸೇವೆಯನ್ನ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥ ನಮ್ಮೆಲ್ಲ ನಾಯಕರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.